ಮಧು ತಿಮ್ಲಿ
ಬೇಡ.
ತಿಮ್ಲಿ ಸುಮ್ಮನೆರು.
ಶಿವ ಬರ್ಬ ಈಗ ಮೇವ ಈಗ ಹೋದ ಕೆಲಸಕ್ಕೆ.
ಹ್ಞೂ ನೋಡಿ ವೀಕ್ಷಕರೇ ನಮಸ್ಕಾರ. ತಾತಗೆ ಬೀಡಿ ಬೆಂಕಿಪಟ್ಟಣ ಬೇಕಂತೆ, ಬೀಡಿ ಸೇರ್ತಾರೆ ನೋಡೋಣ ಬರ್ರಿ. ಬೀಡಿ ತಂದು ಕೊಡು ಅಂದರು. ಒಂದು ಕಿಲೋಮೀಟ್ರ್ ಹೋಗಿ ತಗೊಬಂದೆ. ನಿಮ್ಮ ಋಣ ಬೇಡ ಅಂತವ್ರೆ, ಸೇರಿಸ್ತೀನಿ. ನೋಡಿ ವೀಕ್ಷಕರೇ, ನಿನ್ನ ಋಣ ಬೇಡ ಅಂತವ್ರೆ, ಹೆಣ್ಣು ಕೊಟ್ಟರೆ ಸೇರ್ತೀನಿ ಬೀಡಿ ಅಂತವ್ರೆ. ಹ್ಞೂ ಸೇದು ಯಾತೋ ಇಲ್ಲ, ಹೆಣ್ಣು ಕೊಡ್ತೀನಿ, ನೀನು ಇಕ್ಕೊಂಡ್ರೆ ಹೆಣ್ಣು ಕೊಡೋದು.
ಮನಿಕ
ಹೆಣ್ಣು ಕೊಡ್ತೀನಿ ನಿನ್ನ ಮೊಮ್ಮಗ್ಗೆ, ನೀನು ಇಟ್ಕೊಂಡ್ರೆ ವಾಪಸ್ ಕೊಟ್ಟರೆ ಕೊಡಲ್ಲ.
ಹಾಂ ಬರಲಿ ನನ್ನ ಮಗ.
ಹ್ಞೂ ನೋಡಿ ವೀಕ್ಷಕರೇ, ಒಂದೂವರೆ ಕಿಲೋಮೀಟ್ರ್ ಹೋಗಿ ಬೀಡಿ ತಂದು ಕೊಟ್ಟಿದ್ದೀನಿ. ಬೀಡಿ ಸೇರ್ತಾ ಅವ್ರ ತಾತ ಬೀಡಿ ಬೇಕು ಅಂತ ಹೇಳಿರೋ. ನೋಡೋಣ ಬರ್ರಿ ಹೆಂಗೆ ಹಚ್ಕೊಂಡು ಸೇರ್ತಾವ್ರು ನೋಡಿ ತಾತ. ಹಾಂ ನೋಡಿ ತಾತ ಬರೀ ಬೀಡಿ ಒಂದೇ ಅನ್ ಸೇದೋದು, ನಾನ್ ವೆಜ್ ಗೀನ್ ವೆಜ್ ಏನು ತಿಂಬಲ್ಲ, ಬರೀ ಬೀಡಿ ಸೇರ್ತಾರೆ. ಬೀಡಿ ಸೇರ್ತೀಯ ತಾತ? ಹಾಂ ಹಾಂ ಸೇದು ಸೇದು, ಹೊಗೆ ಬಿಡು. ನೋಡಿದ್ರ ವೀಕ್ಷಕರೇ, ತಾತ ಬೀಡಿ ಸೇದಬೇಕು ಅಂದರು, ಹೋಗಿ ತಂದು ಕೊಟ್ಟೆ. ಒಂದು ಒಂದೂವರೆ ಕಿಲೋಮೀಟ್ರ್ ಹೋಗಿದ್ದೆ ನಡ್ಕೊಂಡು. ಆಗ ಅವನೇ ಮಧು ಮೊಮ್ಮಗ ತೋರಿಸಿದ್ದು ಅಂಗಡಿ, ನನಗೆ ಗೊತ್ತಿರಲಿಲ್ಲ ಅದು ಒಂದು ಪಾಳ್ಯ ಅಂತ, ಹುಲ್ಕುಂಟೆ ಪಕ್ಕ ಚಿಕ್ಕ ಪಾಳ್ಯ ನೋಡಿ.
ಏನು ತಂದೆ ತಾಯಿ ಬಿಟ್ಟು ಯಾಕೆ ಹೋದೆ ಬೆಂಗಳೂರಿಗೆ?
ಹಾಂ ಆ
ತಂದೆ ತಾಯಿ ಬಿಟ್ಟು ನೀನು ಯಾಕೆ ಹೋದೆ ಬೆಂಗಳೂರಿಗೆ?
ಹಾಂ ದುಡಿಯೋಕ್ಕೆ ದುಡಿಯಕ್ಕೆ ಹೋಗಿದ್ವಿ, ದುಡಿಯೋಕ್ಕೆ.
ಅಣ್ಣ ಎಷ್ಟ ನೀವು ಇಬ್ಬರೇ?
ಹಾಂ
ನೀನು ಯಾಕೆ ಹೋದೆ?
ಅವರೇ ಹೋಗು ಅಂದರು.
ಥೋ ನಾವು ಯಾವ ಜಾರಿ ಯಾವ ಜಾರಿ ಉಯ್ದಾಡಿ ಹೋದೆ?
ಇಲ್ಲ ಇಲ್ಲ, ನಮ್ಮಪ್ಪ ಕಳಿಸಿತ್ತು,
ದೂರ ಅಡುಗೆ ಗಿಡ
ನಮ್ಮಪ್ಪರ್ ನೋಡ್ಕೊಂತಾರೆ.
ಹೊಲ ಎಷ್ಟು ಎಕರೆ ಇದೆ?
ಆರು ಎಕರೆ ಐತೆ.
ಆರು ಎಕರೆ.
ಹಾಂ ಎಂಟುನೂರು ಅಡಿಕೆ ಗಿಡ ಅವೆ.
ಹೌದು, ನಿಮ್ಮಪ್ಪ ನಿಮ್ಮಮ್ಮ ಇಬ್ಬರೇ ಇರೋದಲ್ಲಿ ಅದೆಲ್ಲ ಹೆಂಗೆ ನಿಗ್ರಹಿಸ್ತಾರೆ?
ಹ್ಞೂ ನೀರು ಫಿಲ್ಟ್ರ್ ಮಾಡಿದ್ದೀವಿ, ಪೈಪು.
ಪೈಪು
ಹ್ಞೂ ಹನಿ ನೀರಾವರಿ.
ಏನೋಪ್ಪ
ಊರ್ಗೋಗಿ ರೇಷನ್ ತತ್ತೀವಿ, ಊರ್ಗೋಗಿ ರೇಷನ್ ತತ್ತೀವಿ.
ಕಳಿಸಿ ದುಡ್ಡು ಕಳಿಸಿ.
ಆ ಹ್ಞೂ ಹ್ಞೂ ಕಳಿಸ್ತೀನಿ
ನೀನೇನು ಕೆಲಸ ಇದ್ದಿ?
ನಾನೇ. ಹಾಂ ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಇಪ್ಪತ್ತೈದು ಸಾವಿರ.
ಎಷ್ಟು? ಇಪ್ಪತ್ತೈದು ಸಾವಿರ ಒಂದು ತಿಂಗಳಿಗೆ?
ಹಾಂ ಹಾಂ
ಹಾಂ, ಸುಳ್ಳು.
ಇಲ್ಲ, ನಿಮ್ಮ ಮಂಡ್ಯ ದೇವ್ರ ನಾಣೆ ಕೊಡ್ತಾರೆ.
ಗೌರ್ಮೆಂಟ್ ಕೆಲಸ,
ಪ್ರೈವೇಟು ಪ್ರೈವೇಟು.
ಪ್ರೈವೇಟು.
ಹಾಂ
ಮೂವತ್ತೈದು ಸಾವಿರ.
ಹಾಂ.
ನಿಮ್ಮಮ್ಮ ಚೆನ್ನಾಗವ್ರ?
ಹ್ಞೂ, ಚೆನ್ನಾಗವ್ರೆ, ಚೆನ್ನಾಗವ್ರೆ, ಚೆನ್ನಾಗವ್ರೆ.
ಹಾಂ.
ನಿಮ್ಮಪ್ಪ ಅಮ್ಮ?
ಇವರು ಯಾಕೆ ಕಳಿಸ್ದೆ ಬೆಂಗಳೂರಿಗೆ?
ಕೆಲ್ಸಕ್ಕೆ ಹೋಗ್ರಿ ಅಂತ ಕಳಿಸಿದ್ದು.
ಏನು ಅಪ್ಪ?
ಆ?
ರುದ್ರಪ್ಪ.
ರುದ್ರಪ್ಪ, ಓಕೆ, ರುದ್ರಪ್ಪ. ಬೀಡಿ ಸೇದು. ನೋಡಿ ವೀಕ್ಷಕರೇ, ಬೀಡಿ ಅಂದರೆ ತಾತಕ್ಕೆ ಸೇದ್ತಾರೆ ಅಡಿಕೆಲೆ ಬೀಡಿ ಅಷ್ಟೇ, ನಾನ್ ವೆಜ್ ಏನು ತಿನ್ನಲ್ಲಂತೆ. ಆ?
ನಿಮ್ಮನ್ನು ನೋಡ್ಬೇಕು, ನಿಮ್ಮಪ್ಪ ನಿಮ್ಮಮ್ಮನ.
ಯಾವಾಗ ಬತ್ತೀಯಾ?
ಎಲ್ಲಿಗೆ ಹೋಗೋಣ?
ಯಾವಾಗ ಬತ್ತೀಯಾ?
ಹಾಂ.
ಹಾಂ, ಹೋಗನ್ ಬಾ.
ಕೂತ್ಕೋ.
ಆ?
ಕರ್ಕೊಂಡು ಹೋಗ್ತೀಯಾ?
ಹ್ಞೂ.
ಎಲ್ಲಿ ಕರ್ಕೊಂಬರೋದು?
ನಾನೇ ಕರ್ಕೊ ಬರ್ತೀನಿ ಹೇಳು.
ಎಲ್ಲಿಗೆ ಹೋಗೋಣ?
ನಮ್ಮೂರಿಗೆ. ಹ್ಞೂ.
ಸುಳ್ಳು ಹೇಳ್ಬೇಡ.
ಇಲ್ಲ, ಕರ್ಕೊಂಡು ಹೋಗ್ತೀನಿ. ಆ?
ಅವನು ಅವನ ಕಿವಿ ಕೇಳಿಸಲ್ಲ.
ಹ್ಞೂ.
ಸುಳ್ಳು ಹೇಳ್ಬೇಡ.
ಆ, ಇದು ದಾವಸ್ಪೇಟೆಗೆ ಬಾ, ಕರ್ಕೊಂಡು ಹೋಗ್ತೀನಿ.
ಇವ್ರಿಗೆ ಏನೋ ಸರ್ವಿಸ್ ಇಲ್ಲ ಇವರಿಗೆ.
ಹ್ಞೂ.
ಮೇ, ಜೂನ್, ಜುಲೈ, ಆಗಸ್ಟು ಓದಿದ್ದೆ ಅವಾಗ.
ಹಾಂ ಹಾಂ.
ಎಂಟು ಎಂಟು.
ಎಂಟನೇ ಕ್ಲಾಸ್ ಓದಿದ್ದ?
ಅವಾಗ.
ಹಾಂ ಹಾಂ.
ಆಗ.
ಓದೋದು ಬರುತ್ತಾ?
ಎಲ್ಲ ಕ ಎಷ್ಟೋ ದಿನ ಆಗೋಯ್ತು.
ಹ್ಞೂ.
ಕೊಡೋದು ಹೇಳು.
ಹ್ಞೂ, ಕೊಡ್ತೀನಿ.
ಹಾಂ.
ನೋಡಿ ಸ್ನೇಹಿತರೆ, ಬೀಡಿ ಹಚ್ಕೊಂಡು ಸೇತ್ತ ತಾತ. ಹ್ಮ್. ಚೆನ್ನಾಗವೆ, ಚೆನ್ನಾಗವೆ.
ಪಂತಕ.
ಹ್ಞೂ, ಚೆನ್ನಾಗವ್ರಿ.